ನಡೆಸಿದ್ರಿ, ಫಲ ಕೊಡ್ಲಿಲ್ಲ, ವಿಫಲ ಆಯ್ತು, ಏನ್ ಹೇಳಕ್ ಬಯಸ್ತೀರಿ
ಅವ್ರು ಎರಡನೇ ದಿನದ ಹೋರಾಟ.
ಈಗ ನೆನ್ನೆ ಮುಖ್ಯಮಂತ್ರಿಗಳು ನಾನು ಲಾರಿ ಮಾಲೀಕರ ಜೊತೆ ಸಭೆ ಮಾಡಿ, ಅದಕ್ಕೆ ಮುಂಚೆ ನಾನು ಕೂಡ ಮಾತಾಡಿದ್ದೆ.
ಎರಡನೇ ದಿನ?
ಅವ್ರಿಗೆ ಭಾಳ ಪ್ರಮುಖವಾಗಿ ಎರಡು ವಿಚಾರಗಳನ್ನು, ಇನ್ನು ಉಳಿದಿದ್ದೆರಡು ಹೋಮ್ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಿದ್ದು, ಅದು ಟೈಮಿಂಗ್ಸು ಚೇಂಜು ಎಂಟ್ರಿ ಬಗ್ಗೆ, ಆಮೇಲೆ ಇನ್ನೊಂದು ಇವು ಫೈನಾನ್ಸ್ ತೊಗೊಂಡಿರ್ತಾರಲ್ಲ ವೆಹಿಕಲ್ಸು ಅದ್ರ ಬಗ್ಗೆ, ಅದು ಗೃಹ ಮಂತ್ರಿಗಳು ನೋಡ್ಕೊಳ್ತಾರೆ. ಇನ್ನು ಎರಡು ನಮ್ಮ ಇಲಾಖೆಗೆ ಸಂಬಂಧಪಟ್ಟಿದ್ದು, ಅದೇನಂತ ಸಮಸ್ಯೆ ಏನೇ ಇಲ್ಲ. ಅವರು ಎರಡು ಪ್ರಮುಖವಾಗಿ ಏನು ಹೇಳ್ತಾರೆ ಅಂದರೆ, ಸ್ಟೇಟ್ ಹೈವೇಸ್ ಪ್ಲಾಜಾಗಳಿದೆಯಲ್ಲ, ಸ್ಟೇಟ್ ಹೈವೇಸ್ ತೆಗಿಬೇಕಂತಾರೆ. ಸ್ಟೇಟ್ ಹೈವೇಸು ಪ್ಲಾಜಾ ತೆಗಿ ತೆಗೆದ್ರೆ ನಮಗೆ ಸಾಕಷ್ಟು ನಷ್ಟ ಆಗುತ್ತೆ. ಪ್ರತಿ ವರ್ಷ ಹದಿನೈದು ಇಪ್ಪತ್ತು ಸಾವಿರ ಕೋಟಿ ರಸ್ತೆಗಳ ನಿರ್ಮಾಣಕ್ಕೂ ಬೇಕು, ಮೇಂಟೆನೆನ್ಸ್ಗೂ ಬೇಕು. ಸ್ಟೇಟ್ ಹೈ ಹೈವೇಸ್ ಪ್ಲಾಜಾಸ್ ತೆಗೆದು ತೆಗೆದರೆ ಎಲ್ಲ ತೆಗಿಬೇಕು. ನ್ಯಾಷನಲ್ ಹೈವೇಸು ತೆಗೀಲಿ, ಅವರು ತೆಗಿಬೇಕಲ್ಲ. ತೆಗೆದರೆ ಅವರು ತೆಗಿಬೇಕು, ನಾವು ತೆಗಿಬೇಕು. ನಮ್ಮನ್ನೊಂದನ್ನೇ ತೆಗೀರಿ ಅಂತ ಹೇಳ್ತಾರೆ ಒಂದು. ಎರಡನೇದು, ಡೀಸೆಲ್ ಬೆಲೆ ಎರಡು ರೂಪಾಯಿ ಜಾಸ್ತಿ ಆಗಿದೆ, ಇಳಿಸಿ ಅಂತ ಹೇಳ್ತಾರೆ. ದಕ್ಷಿಣ ರಾಜ್ಯಗಳಲ್ಲಿ ನಮ್ಮದೇ ಕಡಿಮೆ ಇರೋದು ಡೀಸೆಲ್ ಬೆಲೆ, ದಕ್ಷಿಣದ ರಾಜ್ಯಗಳಲ್ಲಿ ನಮ್ಮದೇ ಕಡಿಮೆ ಇರೋದು. ಆಮೇಲೆ ಕೇಂದ್ರ ಸರ್ಕಾರ ಎರಡು ಸಾವಿರದ ಹದಿನೈದರಲ್ಲಿ ನಲವತ್ತೊಂಬತ್ತು ರೂಪಾಯಿ ಇತ್ತು ಡೀಸೆಲ್ಲು, ಈಗ ಎಷ್ಟಾಗಿದೆ? ತೊಂಬತ್ತೆರಡು ರೂಪಾಯಿ ಆಗಿದೆ. ಕೇಂದ್ರ ಸರ್ಕಾರನೂ ಬೇಕಾದಷ್ಟಲ್ಲಿ ಡೀಸೆಲ್ ಬೆಲೆ ಏರಿಕೆ ಮಾಡಿದ್ರಲ್ಲ, ಆಗಲೂ ಸ್ಟ್ರೈಕ್ ಮಾಡ್ಬೋದಿತ್ತಲ್ಲ ಇವರು,
ಹಂಗಿದ್ರೆ ಏನು ಉದ್ದೇಶ ಮಾಡ್ತಾ ಇದ್ದಾರೆ?
ಅಲ್ವಾ? ಅಲ್ಲ, ಅವರು ಮಾಡ್ಬೋದಿತ್ತಲ್ಲ.
ಅಲ್ಲ ಸರ್, ಈಗ
ಕೇಂದ್ರ ಸರ್ಕಾರ ಭಾಳಷ್ಟು ಸಲ ಮಾಡಿದ್ರು, ನಲವತ್ತೊಂಬತ್ತು ರೂಪಾಯಿಯಿಂದ ತೊಂಬತ್ತೆರಡು ರೂಪಾಯಿವರೆಗೂ ತೊಗೊಂಡೋಗಿದ್ದಾರೆ. ಅವ್ರ ಬೆಲೆ ಏರಿಕೆ ಮಾಡಿದಾಗಲೂ ಕೂಡ ಇವರು ಹೋರಾಟ ಮಾಡಬೇಕಾಗಿತ್ತು. ನಾವು ಮಾಡಿದಾಗ ಮಾತ್ರ ಹೋರಾಟ ಮಾಡೋದು ಸರಿನಾ?
ಏನಿದೆ ಉದ್ದೇಶ ಅಂತೀರಿ?
ಉದ್ದೇಶ ಏನಿದೆ ಅಂತ ನೀವೇ ಯೋಚನೆ ಮಾಡಿ. ನಾನು ಅದನ್ನು ಕಾಮೆಂಟ್ ಮಾಡೋಕ್ಕೋಗಲ್ಲ.
ಅಲ್ಲ ಈಗ ಎರಡನೇ
ಇದನ್ನೆಲ್ಲ ಕೂಡ ನಾನು ಹೇಳಿದೆ, ಮುಖ್ಯಮಂತ್ರಿಗಳು ಕೂಡ ಹೇಳಿದ್ರು.
ಅಲ್ಲ ಎರಡನೇ ದಿನ ಅಂತೂ ಮುಂದುವರೆದೈತಿ, ಸಾಕಷ್ಟು ತೊಂದರೆ ಕೂಡ ಆಗ್ತಾ ಇರುವಂಥದ್ದು ಸರ್.
ಈ ಜನಸಾಮಾನ್ಯರಿಗೆ ದಿನಬಳಕೆ ವಸ್ತುಗಳು ಸಾಕಷ್ಟು
ಸೊ ಹೇಗೆ ಹೇಗೆ ಭರಿಸ್ತೀರಾ ಅಂತ ಹೇಳಿ.
ನೋಡೋಣ, ಇವತ್ತೊಂದಿನ ನೋಡೋಣ,
ಅಲ್ಲ, ಇದೇ ರೀತಿ ಮುಂದುವರೆದ್ರೆ ಸರ್ಕಾರ ಏನು ಗಟ್ಟಿ ಕ್ರಮ ತಗೊಳ್ತದೆ ಅಂತ?
ಇವತ್ತೊಂದಿನ ಬಿಡಿ.
ತರಕಾರಿ ಅದು ಸಾಗ್ಸೋಕೆ ಇಲ್ಲಿ ತಕ್ಲೀಫ್ ಆಗ್ತಿದೆ.
ಹಾಂ,
ತರಕಾರಿ ಹಣ್ಣು ಅದೆಲ್ಲ ಸಾಗ್ಸೋಕೆ ತಕ್ಲೀಫ್ ಆಗ್ತಾ ಇದೆ.
ಇಲ್ಲ, ದಿನನಿತ್ಯದ ಅಗತ್ಯ ವಸ್ತುಗಳಿಗೆ ಏನು ಸಮಸ್ಯೆ ಏನು ಇಲ್ಲ.
ಬೇಸಿಗೆಯಲ್ಲಿ
ಬೇರೆ ಟ್ರಾನ್ಸ್ಪೋರ್ಟೇಷನ್ ಇರುತ್ತಲ್ಲ, ಅದು ಸ್ವಲ್ಪ ಅಂದರೆ ನೂರಕ್ಕೆ ನೂರು ಭಾಗ ಏನಾಗಿಲ್ಲ, ಕೆಲವು ಕಡೆ ನಡೀತಾ ಇದೆ.
ಅಲ್ಲ, ಮತ್ತೊಂದು ಸುತ್ತಿನ ಮಾತುಕತೆ ಏನಾದರೂ?
ಅಲ್ಲ, ತುರ್ತು ಈ ಥರ ಅಗತ್ಯ ವಸ್ತು ಸರ್ ಸಪ್ಲೈ ಮಾಡಲಿಕ್ಕೆ ನಿಮ್ಮಿಂದ ನಿಮ್ಮ ಇಲಾಖೆಯಿಂದ ಮುಂದಾಗ್ತೀರಾ ಅಂತ.
ಈಗ ನಾ ಏನು ಕೇಳಿ?
ಈ ಥರ ತರಕಾರಿ, ಹಣ್ಣು, ಔಷಧ, ಎಮರ್ಜೆನ್ಸಿ.
ಇಲ್ಲ, ಏನು ಅದಕ್ಕೆ ಯಾರು ಅವರು ಕೂಡ ಅಡಚಣೆ ಮಾಡ್ತಿಲ್ಲ.
ಅಲ್ಲಲ್ಲ ಸರ್, ನಿಮ್ಮ ನಿಮ್ಮಿಂದ ನಿಮ್ಮ ಇಲಾಖೆಯಿಂದ
ಅಲ್ಲ, ಅವರೇ ಅಡಚಣೆ ಮಾಡ್ತಾ ಇಲ್ಲ.
ಅವರೇ ಮಾಡಿಲ್ಲ.
ಹಣ್ಣು, ತರಕಾರಿ, ಹಾಲು ಇತ್ಯಾದಿ ಅವರು ಕೂಡ ಏನು ತೊಂದರೆ ಕೊಡ್ತಾ ಇಲ್ಲ.
ಈಗ ಮತ್ತೇನಾದರೂ ಸಭೆ ಮಾಡಿ ಮಾತುಕತೆ ನಡೆಸ್ತೀರಾ?
ಅಲ್ಲ ಸರ್, ಮತ್ತೊಂದು ಸುತ್ತಿನ ಮಾತುಕತೆ.
ಈಗ ಒಂದು ಡೀಸೆಲ್ ಬೆಲೆ ಇಳಿಸಿ ಅಂತಾರೆ. ಕೇಂದ್ರ ಸರ್ಕಾರನೂ ಬೇಕಾದಷ್ಟಲ್ಲಿ ಬೆಲೆ ಏರಿಸಿದೆಯಲ್ಲಪ್ಪ, ಅಲ್ವಾ? ಟೋಲ್ ಪ್ಲಾಜಾ ಸ್ಟೇಟ್ ತೆಗೀರಿ ಅಂತಾರೆ, ಸೆಂಟ್ರಲ್ಲೂ ತೆಗೀಲಿ, ಎರಡಕ್ಕೂ ಕೇಳಲಿ ಅವರು. ಸೆಂಟ್ರಲ್ ಪ್ಲಾಜಾನು ತಗೊಳ್ಳಿ, ನ್ಯಾಷನಲ್ ಹೈವೇ ಪ್ಲಾಜಾನೂ ತೆಗೀಲಿ, ಸ್ಟೇಟ್ ಹೈವೇನು ತೆಗೀಲಿ ಅಂತ ಕೇಳಿದ್ರೆ ಅದಕ್ಕೆ ಅರ್ಥ ಇದೆ. ನಮ್ಮದನ್ನು ಮಾತ್ರ ತೆಗೀರಿ ಅಂತಾರೆ, ನ್ಯಾಷನಲ್ ಹೈವೇಸ್ ಮಾತ್ರ ಹಾಗೆ ಉಳಿಸ್ಕೊಳ್ಳೋದಾ?
ಮಾತುಕತೆಯಲ್ಲೇನು?
ನೋಡೋಣ, ಮಾತಾಡ್ತೀನಿ. ಇವತ್ತು ಬೆಂಗಳೂರಿಗೆ ಹೋಗ್ತೀವಲ್ಲ, ಅವ್ರ ಹಿಂದೆ ಎಲ್ಲ ನಾನು ಈ ಇಲಾಖೆ ಮಂತ್ರಿ ಆಗಿದ್ದಾಗ ಅವ್ರು ಹೇಳಿದ ಕೆಲಸಗಳೆಲ್ಲ ಭಾಳಷ್ಟೆಲ್ಲ ಮಾಡಿಕೊಟ್ಟಿದ್ದೀನಿ. ವಿಶ್ವಾಸ ಇದೆ ನನಗೆ.
ಪರಿಹಾರ ಆಗುತ್ತೆ ಸರ್ ಇವಾಗ.
ನೋಡೋಣ.
S
S.
B P L ration card ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.